ಸಾರಿಗೆ ಬಸ್ ಮತ್ತು ಲಾರಿ ಅಪಘಾತ, ಮಾನವೀಯತೆ ಮೆರೆದ ಶಾಸಕ ಅಶೋಕ್ ಮನಗೂಳಿ. ದೇವರ ಹಿಪ್ಪರಗಿ ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಲಾರಿ ಮತ್ತು ಸಾರಿಗೆ ಬಸ್ ಡಿಕ್ಕಿ ಹೊಡೆದ ಪರಿಣಾಮ 20ಕ್ಕೂ ಹೆಚ್ಚು ಜನ ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡಿರುವಂತಹ ಘಟನೆ ನಡೆದಿದೆ. ರಾತ್ರಿ 10 ಗಂಟೆ ಸುಮಾರಿಗೆ ಈ ಅವಘಡ ಸಂಭವಿಸಿದ್ದು, ವಿಜಯಪುರದಿಂದ ದೇವರ ಹಿಪ್ಪರಗಿ ಮಾರ್ಗವಾಗಿ ಸಿಂದಗಿ ಹೋಗುವ ರಸ್ತೆ ದೇವರ ಹಿಪ್ಪರಗಿ ಹೊರವಲಯ ತುಕಾಲಿ ಡಾಬಾ ಹತ್ತಿರ ಲಾರಿ ಬಸ್ ಡಿಕ್ಕಿ ಸಂಭವಿಸಿದ್ದು, ಮೆಕ್ಕೆಜೋಳ ತುಂಬಿಕೊಂಡು ಹೋಗ್ತಾ ಇದ್ದ ಲಾರಿಗೆ ಓವರ್ಟೇಕ್ ಮಾಡಿ ವೇಗವಾಗಿ ಚಲಿಸಲು ಪ್ರಯತ್ನ ಮಾಡಿದ ಬಸ್ ಚಾಲಕ ಲಾರಿಗೆ ಬಸ್ ಡಿಕ್ಕಿ ಹೊಡೆದಿದ್ದಾನೆ. ಇದೇ ಸಂದರ್ಭದಲ್ಲಿ ಅದೇ ಮಾರ್ಗವಾಗಿ ಹಾದು ಹೋಗ್ತಾ ಇದ್ದ ಸಿಂದಗಿ ಮತಕ್ಷೇತ್ರದ ಶಾಸಕ ಅಶೋಕ್ ಮನಗೂಳಿ ಕೂಡಲೇ ತಮ್ಮ ವಾಹನವನ್ನು ನಿಲ್ಲಿಸಿ ಘಟನೆ ನಡೆದ ಬಗ್ಗೆ ಕೂಡಲೇ ಕಾರ್ಯಪ್ರವೃತ್ತರಾಗಿ ಗಾಯಾಳುಗಳನ್ನು ಆಂಬ್ಯುಲೆನ್ಸ್ ಕರೆಸಿ ಆಸ್ಪತ್ರೆಗೆ ರವಾನಿಸಿ ಪ್ರಯಾಣಿಕರಿಗೆ ಸಾಂತ್ವನವನ್ನ ಹೇಳಿ ಧೈರ್ಯ ತುಂಬಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಶಾಸಕರಿಗೆ ಸ್ಥಳೀಯರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಬಸ್ಸು ಲಾರಿಗೆ ಗುದ್ದಿದ್ದ ಪರಿಣಾಮವಾಗಿ ಬಸ್ಸಿನಲ್ಲಿರುವ ಪ್ರಯಾಣಿಕರಿಗೆ ಗಂಭೀರವಾಗಿದ್ದು, ಗಾಯಗೊಂಡವರನ್ನ ವಿಜಯಪುರದ ಬಿಎಲ್ಡಿ ಆಸ್ಪತ್ರೆ ಮತ್ತು ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಅದರಲ್ಲಿ ಮೂರು ಜನರಿಗೆ ಗಂಭೀರವಾದ ಗಾಯಗಳಾಗಿವೆ. ದಿನಾಂಕ 4-10-2025ರಂದು ಬೆಳಗ್ಗೆ 7:30ರ ಸುಮಾರಿಗೆ ಆಲಮೇಲ ತಾಲೂಕಿನ ಬಳಗಾನೂರು ಗ್ರಾಮದ 10 ವರ್ಷದ ಬಾಲಕ ಕೇದಾರ್ ಪರಶುರಾಮ್ ಮಾಲದ ಮರಣ ಹೊಂದಿದ್ದಾನೆ. ಉಳಿದ ಎಲ್ಲಾ ಗಾಯಾಳುಗಳಿಗೆ ವಿಜಯಪುರ ಸರ್ಕಾರಿ ದವಾಖಾನೆ ಮತ್ತು ಬಿಎಲ್ಡಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ದೇವರ ಹಿಪ್ಪರಗಿ ಪಿಎಸ್ಐ ಸಚಿನ್ ಆಲಮೇಲಕರ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ವರದಿ ಚಿದಾನಂದ್ ಉಪ್ಪಾರ್, MTV news, ದೇವರ ಹಿಪ್ಪರಗಿ.
ಸರ್, ಹೋಗ್ಯಾನಿಲ್ರಿ?
ಹ್ಞೂ, ಅವ ಮೊದಲು ಕಳ್ಸಿರ್ತಾರೆ, ಆಂಬುಲೆನ್ಸ್ ಕಳ್ಸಿರ್ತಾರೆ, ಆಂಬುಲೆನ್ಸ್ ಕಳ್ಸಿರ್ತಾರೆ.
ಹ್ಯಾಂಗ ಕಂಡೀಷನ್?
ಒಂದ್ ಸ್ವಲ್ಪ ಏನೋ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇರ್ತಾರೆ, ನೋಡ್ಬೇಕು.
ಅಲ್ಲ,
ಪೇಷಂಟ್ ಮೊದಲು ಹೋಗಿ.
ಸ್ವಲ್ಪ ನೋಡ್ರಿ, ಇನ್ನೊಂದು ಅರ್ಧ ತಾಸು. ಎಲ್ಲ ಪೇಷಂಟ್.
ಏ, ಆಂಬುಲೆನ್ಸ್ ಡ್ರೈವರ್ ಎಲ್ಲೇನೋ? ಯಾವ್ದು ಇನ್ನೊಂದು?
ಎರಡು ಅಣ್ಣ, ಈಕಿದೆ ಭಾಳ ಅಳ್ಳಕತ್ತ. ಹಾಂ, ಈಕಿದೆ. ಅವರು ಬಂದು ಹೇಳ ಬಂದ ಸರ್.